ಈ ದೇಶದಲ್ಲಿ ಬಾಂಬ್ಗೆ ಬಲಿಯಾದವರು ಹಿಂದೂಗಳಾದರೆ ಭಯೋತ್ಪಾದಕ ಬಾಂಬ್ ಆಗುತ್ತೆ, ಬಾಂಬ್ಗೆ ಬಲಿಯಾದವರು ಮುಸ್ಲಿಮರಾದರೆ ಅದು ಭಯೋತ್ಪಾದನೆಯೂ ಅಲ್ಲ, ಅದೊಂದು ಅಪರಾಧವೂ ಅಲ್ಲ ಅನ್ನುವ ರೀತಿಯಾದಂಥ ತೀರ್ಪುಗಳು. ಈ ತನಿಖೆ ತನ್ನಂತೆ ತಾನೇ ಸಹಜಗತಿನಲ್ಲಿ ನಡೆದಿದ್ದರೆ ಈ ದೇಶ ನಿಜಕ್ಕೂ ಕೂಡ ದೇಶಮುಕ್ತ, ಒಂದು ಭಯೋತ್ಪಾದನೆ ಮುಕ್ತವಾಗ್ತಿತ್ತು, ಸಂಘ ಪರಿವಾರದ ಭಯೋತ್ಪಾದನೆ ಮುಕ್ತ ಆಗ್ತಿತ್ತು. ನೀವು ಈ ಕೇಸನ್ನು ಸಡಿಲಗೊಳಿಸುವ ರೀತಿ ಸಹಕರಿಸಬೇಕು ಅಂತ ಅವರು ಪ್ರಾಸಿಕ್ಯೂಟರ್ ಆಗಿದ್ದರು ಸರ್ಕಾರದ ಕಡೆಯಿಂದ. ಅವ್ರ ಮೇಲೆ ಸಿಕ್ಕಾಪಟ್ಟೆ ಒತ್ತಡಗಳನ್ನು ಹಾಕೋಕ್ಕೆ ಶುರು ಮಾಡಿದ್ರು. ರೋಹಿಣಿ ಸಾಲಿಯಾನ್ ಅವರು ಅದಕ್ಕೆ ಒಪ್ಪಲಿಲ್ಲ. ಮತ್ತು modi ಸರ್ಕಾರ ಅಧಿಕಾರಕ್ಕೆ ಬಂದಾದ ಮೇಲೆ ಸಂಘ ಪರಿವಾರದ ಭಯೋತ್ಪಾದನೆಗೆ ಪ್ರಭುತ್ವವೇ ರಕ್ಷೆ ಕೊಟ್ಟು ಮುಂದೆ ಹೋಗುವಂಥ ಎಲ್ಲ ಬೆಂಬಲಗಳು ಬಂತು. ಮಾಲೆಗಾಂವ್ ಸ್ಫೋಟದ ಬಗ್ಗೆ ಮುಂಬೈ ಎನ್ ಐ ಕೋರ್ಟ್ ಕೊಟ್ಟಿರುವಂಥ ತೀರ್ಪು ನಿರಾಶಾದಾಯಕವೇ ಆದರೂ ಕೂಡ ನಿರೀಕ್ಷಿತವಾಗಿತ್ತು. ಇದಕ್ಕೆ ಒಂದು ದಿವಸಕ್ಕೆ ಮುಂಚೆ ಪ್ರಾಯಶಃ ತಾವೆಲ್ಲರೂ ಕೇಳಿಸ್ಕೊಂಡಿರ್ಬೋದು, ರಾಜ್ಯಸಭೆಯಲ್ಲಿ ಅಮಿತ್ ಶಾ ಮಾತಾಡ್ತಾ, ಅದಕ್ಕೆ ಮುಂಚೆ modi ಕೂಡ ಮಾತಾಡಿದರು, ಹಿಂದುತ್ವ ಟೆರರಿಸಮ್, ಹಿಂದೂ ಟೆರರಿಸಮ್ ಅಂತ ಇರೋದಕ್ಕೆ ಸಾಧ್ಯವೇ ಇಲ್ಲ, ಈ ಹಿಂದೆನೂ ಹಿಂದೂ ಟೆರರಿಸಮ್ ಇರಲಿಲ್ಲ, ಇವತ್ತು ಇಲ್ಲ, ಮುಂದೇನೂ ಇರೋದಿಲ್ಲ ಅಂಥೇಳಿ ನಾಳೆ ತೀರ್ಪು ಬರುತ್ತೆ ಅಂದರೆ ಇವತ್ತವರು ರಾಜ್ಯಸಭೆಯಲ್ಲಿ ತುಂಬ ಸ್ಪಷ್ಟವಾಗೇ ಹೇಳಿದರು. ಆ ಮೂಲಕ ಈ ದೇಶದಲ್ಲಿ ಬಾಂಬ್ಗೆ ಬಲಿಯಾದವರು ಹಿಂದೂಗಳಾದರೆ ಭಯೋತ್ಪಾದಕ ಬಾಂಬ್ ಆಗುತ್ತೆ, ಬಾಂಬ್ಗೆ ಬಲಿಯಾದವರು ಮುಸ್ಲಿಮರಾದರೆ ಅದು ಭಯೋತ್ಪಾದನೆಯೂ ಅಲ್ಲ, ಅದೊಂದು ಅಪರಾಧವೂ ಅಲ್ಲ ಅನ್ನುವ ರೀತಿಯಾದಂಥ ತೀರ್ಪುಗಳು ಒಂದಾದ ಮೇಲೆ ಒಂದೇನು ಬರ್ತಾ ಇತ್ತು, ಅದರ ಸಾಲಿಗೆ ಇದು ಕೂಡ ಸೇರ್ಕೊಳ್ತಾ ಇದೆ. ಎರಡು ಸಾವಿರದ ಎಂಟರಲ್ಲಿ ಏನು ಮಾಲೆಗಾಂವ್ ಬ್ಲಾಸ್ಟ್ ಆಯಿತು, ಅದರಲ್ಲಿ ನೂರಕ್ಕೂ ನೂರಕ್ಕೂ ಹೆಚ್ಚು ಜನ ಇಂಜ್ಯೂರ್ ಆದರು, ಸುಮಾರು ಆರಕ್ಕೂ ಹೆಚ್ಚು ಜನ ಮೃತರಾದರು. ಆ ತನಿಖೆ ಹಳ್ಳ ಹಿಡಿಯುವಂಥ ಹೊತ್ತಿನಲ್ಲಿ ಅತ್ಯಂತ ನಿಸ್ಪೃಹವಾದಂಥ ಮತ್ತು ಅತ್ಯಂತ ದಕ್ಷ ಹಾಗೂ ಯಾವುದೇ ರೀತಿಯ ಪೂರ್ವಾಗ್ರಹವಿಲ್ಲದಂಥ ಒಬ್ಬ ಪೊಲೀಸ್ ಅಧಿಕಾರಿ ಮುಂಬೈನ ಎ ಟಿ ಎಸ್ನಲ್ಲಿದ್ದರು, ಆ್ಯಂಟಿ ಟೆರರಿಸ್ಟ್ ಸ್ಕ್ವಾಡಲ್ಲಿ, ಹೇಮಂತ್ ಕರ್ಕರೆ ಅಂತೇಳಿ. ಅವರು ಅದರ ಬಗ್ಗೆ ಸುದೀರ್ಘವಾದಂಥ ಮತ್ತು ಆಳವಾದಂಥ ತನಿಖೆ ಮಾಡಿ ಇಡೀ ಭಾರತವೇ ಬೆಚ್ಚಿ ಬೀಳುವಂತಹ ಹಲವಾರು ವಿಷಯಗಳನ್ನು ಹೊರಗಡೆ ತಂದರು. ಅದರಲ್ಲಿ ಏನು ಸಾಲು ಸಾಲು ಸ್ಫೋಟಗಳು ನಡೆದಿತ್ತು ಮಸೀದಿನಲ್ಲಿ, ಮುಸ್ಲಿಂ ಬಹುಸಂಖ್ಯಾತರಿರುವಂತಹ ಪ್ರದೇಶದಲ್ಲಿ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಏನು ಸಂಜೋತಾ ಎಕ್ಸ್ಪ್ರೆಸ್ ನಡೀತಾ ಇತ್ತು, ಆ ಸಂಜೋತಾ ಎಕ್ಸ್ಪ್ರೆಸ್ ಟ್ರೈನಿನಲ್ಲಿ ಈ ಬ್ಲಾಸ್ಟ್ಗಳೆಲ್ಲಕ್ಕೂ ಕೂಡ ಮುಸ್ಲಿಮರೇ ಕಾರಣ ಅಂತ ಅಂದ್ಬಿಟ್ಟು ಏನೊಂದು ದಂತಕಥೆಯನ್ನು ಹರಡಿದ್ರು, ಅದೆಲ್ಲವೂ ಹೆಂಗೆ ಸುಳ್ಳು. ಅದರ ಬದಲಿಗೆ ಹೆಂಗೆ ಸಂಘ ಪರಿವಾರ ಮತ್ತು ಅಭಿನವ್ ಭಾರತ್ ಅನ್ನುವಂಥ ಒಂದು ಸಂಘಟನೆ, ಈ ಅಭಿನವ್ ಭಾರತ್ ಅನ್ನುವ ಸಂಘಟನೆಯನ್ನು ಸಾವರ್ಕರ್ ಶುರು ಮಾಡಿದ್ದು. ಅದಾದಮೇಲೆ ಗಾಂಧಿಯನ್ನು ಕೊಂದಂಥ ಪ್ರಾಯಶಃ ಭಾರತದ ಸ್ವತಂತ್ರ ಭಾರತದ ಮೊಟ್ಟ ಮೊದಲನೇ ಭಯೋತ್ಪಾದಕ, ಸಂಘಿ ಭಯೋತ್ಪಾದಕ ಯಾರಿದ್ದಾನೆ ನಾಥುರಾಮ್ ಗೋಡ್ಸೆ, ಆತನೂ ಮುಂದುವರೆಸಿದಂಥ ಒಂದು ಸಂಘಟನೆ. ಆ ಅಭಿನವ್ ಭಾರತ್ ಸಂಘಟನೆಗೆ ಸೇರಿದಂತಹ ಎಂಥವರು ಅಂತಂದರೆ ಅದರಲ್ಲಿ ಸೈನಿಕ ಅಧಿಕಾರಿಗಳು, ಹಾಲಿ ಸೈನ್ಯದಲ್ಲಿರುವಂತಹ ಹಲವಾರು ಅಧಿಕಾರಿಗಳು ಕೂಡ ಸೇರಿಕೊಂಡು ಆರ್ ಡಿ ಎಕ್ಸ್ಗಳನ್ನು ಸರಬರಾಜು ಮಾಡಿ ಬಹಳ ಒಂದು ದೊಡ್ಡ ತಂತ್ರವನ್ನು ಹೆಣೆದು ಇಡೀ ಭಾರತದಲ್ಲಿ ಅಸ್ಥಿರತೆಯನ್ನು ಮೂಡಿಸಿ ಮತ್ತು ಬಾಂಬ್ ಸ್ಫೋಟಕ್ಕೆ ಮುಸ್ಲಿಮರು ಹೊಣೆಗಾರರು ಅಂತ ಮಾಡಿ ಆ ಮೂಲಕ ಇಲ್ಲಿ ಮುಸ್ಲಿಮರನ್ನು ಸಂಪೂರ್ಣವಾಗಿ ದೋಷಿಗಳನ್ನಾಗಿ ತೋರಿಸಿ ತೋರಿಸಿ ರಾಜಕಾರಣ ಮಾಡುವಂಥ ಒಂದು ದೊಡ್ಡ ಸಂಚು ಏರ್ಪಡ್ತಿದೆ ಅನ್ನೋದನ್ನು ಹೇಮಂತ್ ಕರ್ಕರೆ ಅವರು ತುಂಬ ಸ್ಪಷ್ಟವಾಗಿ ಸಾಕ್ಷಿ ಪುರಾವೆಗಳ ಮೂಲಕ ತೋರಿಸಿದ್ರು. ಅದರಲ್ಲಿ ಪ್ರಧಾನವಾಗಿ ಮಾಲೆಗಾಂವ್ ಬಾಂಬ್ ಸ್ಫೋಟ ಏನಿತ್ತು ಅದರಲ್ಲಿ ಸಾಕಷ್ಟು ಸಾಕ್ಷಿ ಪುರಾವೆಗಳು ಸಿಕ್ಕಿತ್ತು. ಉದಾಹರಣೆಗೆ ಬೈಕ್ಗೇನೆ ಬಾಂಬ್ ಕಟ್ಟಿದ್ರು. ಆ ಬೈಕು ಪ್ರಜ್ಞಾ ಠಾಕೂರನ್ನ ಹೆಂಗಸಿಗೆ ಸೇರಿದ್ದಾಗಿತ್ತು. ಆ ಠಾ ಪ್ರಜ್ಞಾ ಠಾಕೂರ್ ಅನ್ನೋರು ಆ ಕಾಲಘಟ್ಟದಲ್ಲಿ ಅವರು ಅಭಿನವ ಭಾರತ್ ಸದಸ್ಯರು ಆಗಿದ್ದರು ಮತ್ತು ವಿದ್ಯಾರ್ಥಿ ದಶೆಯಲ್ಲಿದ್ದಾಗ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಏನು RSS ನ ವಿದ್ಯಾರ್ಥಿ ಸಂಘಟನೆ ಇದೆ ಅದರ ಭಾಗವಾಗಿದ್ದರು. ಅದಾದ ಮೇಲೆ ಕರ್ನಲ್ ಪುರೋಹಿತ್ ಅನ್ನುವಂತಹ ಹಾಲಿ ಸೈನ್ಯದಲ್ಲಿದ್ದಂತಹ ಒಬ್ಬ ಪೊಲೀಸ್ ಅಧಿಕಾರಿ ಆರ್ ಡಿ ಎಕ್ಸ್ನ ಸರಬರಾಜು ಮಾಡಿದರು. ಇವೆಲ್ಲವೂ ಕೂಡ ಹೊರಗೆ ಬಂದು ಅವ್ರನ್ನ ಅರೆಸ್ಟ್ ಮಾಡಲಾಯಿತು. ಅರೆಸ್ಟ್ ಮಾಡಿದಾಗ ಪ್ರಾರಂಭದಲ್ಲಿ ನಾವಲ್ಲ ಅಂತ ಹೇಳಿದ್ರು ಕೂಡ ಅವರು, ಯಾಕಂದರೆ ತಮ್ಮನ್ನು ಯಾರೂ ಅರೆಸ್ಟೇ ಮಾಡಲ್ಲ ಅಂತ ಅಂದ್ಕೊಂಡಿದ್ರು ಮತ್ತು ಒಂದು ರೀತಿ ನೋಡೋಕ್ಕೆ ಹುಲಿ ಹಂಗೆ ಕಂಡರು ಕೂಡ ಅಯ್ಯೋ ನಾವು ಸಿಕ್ಕಾಕಂಡೇ ಬಿಟ್ವಲ್ಲ ಅನ್ನುವ ರೀತಿಯಲ್ಲಿ ಹಲವಾರು ಸತ್ಯಾಂಶಗಳನ್ನು ಹೊರಗಡೆ ಹೇಳೋದಕ್ಕೆ ಶುರು ಮಾಡಿದ್ರು. ಅದರಲ್ಲಿ ಸ್ವಾಮಿ ಅಸೀಮಾನಂದ ಅಂತ ಒಬ್ಬ ವ್ಯಕ್ತಿಯನ್ನು ಏನು ಅರೆಸ್ಟ್ ಮಾಡಿದರು ಹೈದರಾಬಾದ್ನಲ್ಲಿ ಮಕ್ಕಾ ಮಸ್ಜಿದ್ ಬಾಂಬ್ ಬ್ಲಾಸ್ಟ್ನಲ್ಲಿ. ಆತನು ಕೂಡ ಇವೆಲ್ಲ ಬ್ಲಾಸ್ಟ್ಗಳ ಹಿಂದೆ ಒಂದೇ ಸಂಘಟನೆ ಇದೆ ಮತ್ತು ಒಂದೇ ದೊಡ್ಡ ಕುತಂತ್ರದ ಸರಮಾಲೆ ಇದೆ ಅಂತೇಳಿ ಅವರೇ ತಪ್ಪೊಪ್ಪಿಗೆಯನ್ನು ಕೂಡ ಮಾಡ್ಕೊಂಡಿದ್ರು. ಇವೆಲ್ಲದರ ಹಿನ್ನೆಲೆಯಲ್ಲಿ ಬಹಳ ಬಲಿಷ್ಠವಾದಂಥ ಪುರಾವೆಗಳ ಜೊತೆಗೆ ಇವರುಗಳು ಬಂಧನಕ್ಕೊಳಗಾಗಿದ್ದರು ಹಾಗೂ ತನಿಖೆ ಪ್ರಾರಂಭ ಆಗಿತ್ತು. ಈ ತನಿಖೆ ತನ್ನಂತೆ ತಾನೇ ಸಹಜಗತಿನಲ್ಲಿ ನಡೆದಿದ್ದರೆ ಈ ದೇಶ ನಿಜಕ್ಕೂ ಕೂಡ ದೇಶ ಮುಕ್ತ, ಒಂದು ಭಯೋತ್ಪಾದನೆ ಮುಕ್ತವಾಗ್ತಿತ್ತು, ಸಂಘ ಪರಿವಾರದ ಭಯೋತ್ಪಾದನೆ ಮುಕ್ತ ಆಗ್ತಿತ್ತು ಹಾಗೂ ಹಿಂದೂ ಮುಸ್ಲಿಮರು ಇಬ್ಬರೂ ಕೂಡ ಶಾಂತಿಯಿಂದ ಬದುಕುವಂಥ ಒಂದು ಸಂದರ್ಭ ಏರ್ಪಡ್ತಿತ್ತು. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಬಂದಾದ ಮೇಲೆ ಇಡೀ ಎಲ್ಲ ತನಿಖೆಗಳ ಜಾಡೆ ಸಂಪೂರ್ಣವಾಗಿ ಬದಲಾಗ್ತಾ ಬಂತು. ಅದು ಪ್ರಾರಂಭದಲ್ಲಿ ಗುಜರಾತ್ನಲ್ಲಿ ನಡೆದಂಥ ಏನು ಮುಖ್ಯಮಂತ್ರಿ ಆಗಿದ್ದಂಥ ಮುಖ್ಯಮಂತ್ರಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಡೆದಂಥ ನರಮೇಧ ಏನಾಗಿತ್ತು, ಅದರಲ್ಲಿ ಕೆಲವು ಪೊಲೀಸ್ ಅಧಿಕಾರಿಗಳು ಮತ್ತು ಮುಖ್ಯಮಂತ್ರಿ ನರೇಂದ್ರ ಮೋದಿಯವರ ಕ್ಯಾಬಿನೆಟ್ ಕೊಲೀಗ್ ಆಗಿದ್ದಂಥ ಮಾಯಾ ಕೊಡ್ನಾನಿ ಅಂಥವರು ಕೂಡ ಅದರಲ್ಲಿ ಸೇರಿಕೊಂಡಿದ್ದರು. ಅವರುಗಳು ಒಂದು ರೀತಿಯಲ್ಲಿ ನೀವು ನಮ್ಮನ್ನು ಬಚಾವ್ ಮಾಡಲಿಲ್ಲ ಅಂತಂದರೆ ನಿಮ್ಮೆಲ್ಲವನ್ನು ಕೂಡ ಬಯಲುಗೊಳಿಸ್ತೀವಿ ಅಂತ ಸುಮಾರು ಜನ ಭಯ ಅದನ್ನು ಬ್ಲ್ಯಾಕ್ ಮೇಲ್ ಮಾಡೋದಕ್ಕೂ ಶುರು ಮಾಡಿದರು. ಎಲ್ಲ ತನಿಖೆಗಳು ಹಳ್ಳ ಹತ್ತಕ್ಕೆ ಶುರುವಾಯಿತು. ಮಾಯಾ ಕೊಡ್ನಾನಿ ಮುಕ್ತರಾದರು. ಇಪ್ಪತ್ತೆಂಟು ವರ್ಷ ಶಿಕ್ಷೆ ಆಗಿದ್ದರೂ ಕೂಡ ಹಲವಾರು ನೆಪಗಳಲ್ಲಿ ಅವರನ್ನು ಬಿಡುಗಡೆ ಮಾಡಿದ್ರು. ಬಾಬಾ ಬಜರಂಗಿ ಅನ್ನುವಂಥ ಒಬ್ಬ ದೊಡ್ಡ ಭಯೋತ್ಪಾದಕ ಓಪನ್ ಆಗಿ ನರೋದಾ ಪಟಿಯಾದಲ್ಲಿ ನೂರ ಎಂಬತ್ತು ಜನರನ್ನು ಕೊಲೆ ಮಾಡಿದ್ದಕ್ಕೆ ನಾನೇ ಕಾರಣ ಅಂತ ಒಪ್ಕೊಂಡಂಥವ್ರನ್ನ ಆತನಿಗೆ ಮೆಡಿಕಲ್ ರೀಸನ್ ಅಂತೇಳಿ ಸುಪ್ರೀಂ ಕೋರ್ಟ್ ಬಿಡುಗಡೆ ಮಾಡುವಂತಹ ರೀತಿಯಲ್ಲಿ ಇದೇ modi ಸರ್ಕಾರ ಸಹಕರಿಸ್ತು. ಅದರ ಮುಂದುವರೆದ ಭಾಗವಾಗಿಯೇ ಮಾಲೆಗಾಂವ್ ಬ್ಲಾಸ್ಟ್ ಬಗ್ಗೆ ಬಂದಾಗ ಇದ್ರ ಬಗ್ಗೆ ತುಂಬ ಸ್ಪಷ್ಟವಾಗಿ ಆಗ ಎನ್ I ಎನ ವಕೀಲೆ ಆಗಿದ್ದಂಥ ರೋಹಿಣಿ ಸಾಲಿಯಾನ್ ಅವರು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ನನ್ನ ಮೇಲೆ ದೊಡ್ಡ ಒತ್ತಡ ಬಂತು, ನಿಧಾನಕ್ಕೆ ಇದ್ರ ಮೇಲೆ ಮಕೋಕಾ ಅಂತೇಳಿ, ಅಂದರೆ ಮಹಾರಾಷ್ಟ್ರ ಆರ್ಗನೈಸ್ಡ್ ಕ್ರೈಮ್ ಆ್ಯಕ್ಟ್ ಅಂತ ಒಂದು ಹಾಕಿದ್ರು, ಯು ಎ ಪಿ ಎ ಹಾಕಿದ್ರು. ಇವೆಲ್ಲವೂ ಕೂಡ ಅನಗತ್ಯ ಅನ್ನುವ ರೀತಿ ಒಪ್ಪಿಕೊಳ್ಳಬೇಕು, ನೀವು ಈ ಕೇಸನ್ನು ಸಡಿಲಗೊಳಿಸುವ ರೀತಿ ಸಹಕರಿಸಬೇಕು ಅಂತ ಅವರು ಪ್ರಾಸಿಕ್ಯೂಟರ್ ಆಗಿದ್ದರು ಸರ್ಕಾರದ ಕಡೆಯಿಂದ. ಅವ್ರ ಮೇಲೆ ಸಿಕ್ಕಾಪಟ್ಟೆ ಒತ್ತಡಗಳನ್ನು ಹಾಕೋಕ್ಕೆ ಶುರು ಮಾಡಿದ್ರು. ರೋಹಿಣಿ ಸಾಲಿಯಾನ್ ಅವರು ಅದಕ್ಕೆ ಒಪ್ಪಲಿಲ್ಲ ಮತ್ತು ಅವರು ಆ್ಯಕ್ಚುಲಿ ಆ ವೃತ್ತಿಯನ್ನೇ ಬಿಟ್ಟು ಸುಮ್ಮನಾಗ್ಬಿಟ್ರು. ಈ ತೀರ್ಪು ಬಂದಾದಮೇಲೆ ಅವರು ನಿನ್ನೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನನಗೆ ಇದೇ ರೀತಿ ತೀರ್ಪು ಬರುತ್ತೆ ಅಂತ ಸ್ಪಷ್ಟವಾದ ನಿರೀಕ್ಷೆ ಇತ್ತು ಅಂತ ಹೇಳಿದ್ದಾರೆ. ಅದಾದಮೇಲೆ ಇದ್ದಕ್ಕಿದ್ದಾಗೆ ಮಕೋಕಾ ಇದ್ರ ಮೇಲೆ ಹಾಕಕ್ಕೆ ಬರೋದಿಲ್ಲ, ಮಹಾರಾಷ್ಟ್ರ ಆರ್ಗನೈಸ್ಡ್ ಕ್ರೈಮ್ ಆ್ಯಕ್ಟ್ ಹಾಕಕ್ಕೆ ಬರೋದಿಲ್ಲ ಅಂತನ್ಬಿಟ್ಟು ಒಂದು ಕೋರ್ಟ್ ಹೇಳ್ತು. ಆಮೇಲೆ ಇವರೆಲ್ಲರಿಗೂ ಜಾಮೀನು ಸಿಕ್ತು. ನೀವು ಒಂದು ಹೋಲಿಕೆ ಮಾಡಿ ನೋಡಬೇಕು, ಯಾವ್ಯಾವ ಮುಸ್ಲಿಮರನ್ನು ಭಯೋತ್ಪಾದಕರು ಅಂತೇಳಿ ಅಥವಾ ಬಾಂಬ್ ಹಾಕಿದ್ರು ಅಂತ ಆರೋಪಿಗಳಾಗಿ ಒಳಗಡೆ ಹಾಕಿ ಹಾಕಿರ್ತಾರೆ, ಅವ್ರಿಗೆ ಜಾಮೀನೇ ಸಿಗೋದಿಲ್ಲ. ಹತ್ತಾರು ವರ್ಷಗಳ ಕಾಲ ವಿಚಾರಣೆ ನಡೆದು ನಿರ್ದೋಷಿಗಳಾಗಿ ಮುಕ್ತರಾಗಬೇಕೇ ವಿನಃ ಜಾಮೀನು ಸಿಗೋದು ದುರ್ಲಭ. ಆದರೆ ಮಾಲೆಗಾಂವ್ ಬಾಂಬ್ ಬಾಂಬ್ ಬ್ಲಾಸ್ಟ್ನಲ್ಲಿ ಆರೋಪಿಗಳಾಗಿದ್ದಂಥ ಪ್ರಜ್ಞಾ ಠಾಕೂರ್ ಇತ್ಯಾದಿಗಳು ಇವರುಗಳಿಗೆ ಸುಲಭವಾಗಿ ಜಾಮೀನು ಸಿಕ್ತು. ಪ್ರಜ್ಞಾ ಠಾಕೂರ್ಗಾದರೆ ಇದೇ bjp ಸರ್ಕಾರ ಒಬ್ಬ ಭಯೋತ್ಪಾದಕನ ಭಯೋತ್ಪಾದನೆಯ ಆರೋಪಿಗೆ ಟಿಕೆಟ್ ಕೊಟ್ಟು ಸಂಸದರನ್ನಾಗಿ ಮಾಡ್ತಾರೆ. ಮತ್ತು ಈ ಪ್ರಜ್ಞಾ ಠಾಕೂರ್ ಭಾಳ ಯಾವುದೇ ಮುಚ್ಚುಮರೆ ಇಲ್ದಿರ ನಾಥುರಾಮ್ ಗೋಡ್ಸೆ ನನ್ನ ಹೀರೋ, ಗಾಂಧಿಯನ್ನು ಕೊಂದಿದ್ದು ಸರಿ ಅಂತೇಳಿ ಒಬ್ಬ ಭಯೋತ್ಪಾದಕ ಇನ್ನೊಬ್ಬ ಭಯೋತ್ಪಾದಕರನ್ನ ಮೆಚ್ಕೊಳ್ಳೋ ರೀತಿ ಮಾತಾಡಿದ್ದು, ಇವೆಲ್ಲವೂ ಕೂಡ ನಾವು ನೋಡ್ಕೊತ ಬಂದಿದ್ದೀವಿ. ಸೊ ಹೀಗಾಗಿ ಒಟ್ಟಾರೆ ಹಿನ್ನೆಲೆನೇ ಹೇಗಾಯ್ತಪ್ಪ ಅಂತಂದರೆ, modi ಸರ್ಕಾರ ಅಧಿಕಾರಕ್ಕೆ ಬಂದಾದ ಮೇಲೆ ಸಂಘ ಪರಿವಾರದ ಭಯೋತ್ಪಾದನೆಗೆ ಪ್ರಭುತ್ವವೇ ರಕ್ಷೆ ಕೊಟ್ಟು ಮುಂದೆ ಹೋಗುವಂಥ ಎಲ್ಲ ಬೆಂಬಲಗಳು ಬಂತು. ಹೀಗಾಗಿ ಈ ಒಂದು ತೀರ್ಪೇನಿದೆ ಇದು ಬಹುನಿರೀಕ್ಷಿತವೇ ಆಗಿತ್ತು. ಏನು ಹೇಳ್ತಿದೆ ತೀರ್ಪು? ಸ್ಫೋಟ ಆಗಿದ್ದು ನಿಜ, ಆದರೆ ಸ್ಫೋಟ ಮಾಡಿದ್ದು ಯಾರು ಅಂತಂದ್ಬಿಟ್ಟು ಪುರಾವೆಗಳಿಲ್ಲ. ಅಲ್ಲಿ ನಿಮಗೊಂದು ಬೈಕ್ ಸಿಕ್ಕಿದ್ದು ನಿಜ, ಬೈಕಲ್ಲಿ ಬಾಂಬ್ ಇತ್ತು ಅಂತಂದ್ಬಿಟ್ಟು ಯಾವುದೂ ಸ್ಪಷ್ಟತೆ ಇಲ್ಲ. ಈ ಥರಗಳನ್ನ ಹೇಳ್ತಾ ಇದ್ದಾರೆ. ಕರ್ನಲ್ ಪುರೋಹಿತ್ ಆದರೆ ಆತ ಕೊಟ್ಟಂಥ ತಪ್ಪೊಪ್ಪಿಗೆನಲ್ಲಿ ನಾನು ಒಬ್ಬ ಕೇವಲ ಒಬ್ಬ ಸಾದರ ಒಂದು ಮೀಡಿಯೇಟರ್ ಅಷ್ಟೇ, ಸೈನ್ಯದಲ್ಲಿ ನನಗಿಂತ ಉನ್ನತಾಧಿಕಾರಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತೆಲ್ಲ ಹೇಳ್ತಾರೆ. ಇಷ್ಟು ಸ್ಪಷ್ಟವಾಗಿದ್ದರೂ ಕೂಡ ಕೋರ್ಟು ಯಾವುದೇ ರೀತಿಯಾದಂಥ ಒಂದು ದೇಶಕ್ಕೆ ಇರುವ ಆತಂಕವನ್ನು ಯಾವುದೂ ಗಣನೆಗೆ ತಗೊಳ್ದಿರ ಈ ಥರ ತೀರ್ಪು ಕೊಟ್ಟಿದೆ. ಇಡೀ ಭಾರತದ ಜನತೆ ಈ ನ್ಯಾಯ ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ ನ್ಯಾಯಾಲಯವೂ ಕೂಡ ನ್ಯಾಯ ನೀಡುವ ರೀತಿ ಒಂದು ಒತ್ತಾಯ ತರಬೇಕು ಅಂತ ನನಗನ್ಸುತ್ತೆ. ನಮಸ್ಕಾರ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.